ಶೋಷಿತ ಸಮುದಾಯಗಳ ಜಾಗೃತಿಯ ಬೃಹತ್ ಸಮಾವೇಶದಲ್ಲಿ ಸಾಕಷ್ಟು ಜನ ಬಂದಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ಹಾಲು ಮತ ಸಮಾಜದ ಪೂಜ್ಯರು ನಮ್ ಜೊತೆ ಇದ್ದಾರೆ. ಇವರಿಗೆ ಕಾಂತರಾಜು ವರದಿ ಬಗ್ಗೆ ಏನ್ ಗೊತ್ತಿದೆ, ಎಷ್ಟು ಗೊತ್ತಿದೆ, ಪ್ರತಿಯೊಬ್ಬರು ಕೇಳ್ತಾ ಬರೋಣ. ಯಜಮಾನ್ರೆ, ತಮ್ಮ ಹೆಸರೇನ್ರಿ? ಆ? ತಿಪ್ಪಣ್ಣ. ತಮ್ಮ ಹೆಸರು?
ನಮ್ದು ಬಿವಾ.
ಹಾ, ತಮ್ಮ ಹೆಸರು?
ಸಿದ್ದು ಪೂಜಾರಿ.
ಸಿದ್ದು ಪೂಜಾರಿ. ತಮ್ಮ ಹೆಸರು?
ನಮ್ಮ ಹೆಸರು ಮಾಳಿಂಗರಾಯ ಮಾರಾಯರು ಅಂದ್ರೆ ವಿಜಯಪುರ ಜಿಲ್ಲೆ ವಿಜಯಪುರ ತಾಲೂಕ ನಾಗಠಾಣ ಅಂತ ನಮ್ಮ ಹಳ್ಳಿ ರೀ.
ಓಕೆ. ಹಾ,
ಇಡೀ ನಮ್ಮ karnataka ರಾಜ್ಯದೊಳಗ ನಮ್ಮ ಹಿಂದುಳಿದ ಸಮಾಜ ಆಗ್ಲಿ, ಶೋಷಿತ ಸಮುದಾಯಗಳಾಗ್ಲಿ, ಯಾರಿಗೆ ಸರ್ಕಾರದಿಂದ ಯಾವುದೇ ಸಹಾಯ ಸೌಲಭ್ಯಗಳು ಸಿಕ್ಕಿಲ್ಲ. ಯಾವ ಸಮುದಾಯ ಮುಂದುವರೆದ ಸಮುದಾಯದವರಾಗ್ಲಿ, ಅವ್ರು ಯಾರು ಬೆಳೆದಾರಲ್ಲ, ಯಾರು ಗೌರ್ಮೆಂಟ್ ತಮ್ಮ ಯಾವ ಪ್ರಕಾರ ಹೋದ್ರೆ ಗೌರ್ಮೆಂಟ್ ಅನುದಾನ ಸಿಗ್ತೈತಿ ಅಂತಕ್ಕಂಥ ಗೊತ್ತಿದ್ದವ್ರು ಮಾತ್ರ ಅವರೇ ಹೋಗಿ ಮುಂದೆ ಹೋಗಿ ಗೌರ್ಮೆಂಟ್ ಅನುದಾನಗಳನ್ನ ತಗೋತಾ ಇದ್ದಾರೆ. ಆದ್ರೆ ನಮ್ಮ ಶೋಷಿತ ಸಮುದಾಯ ಅಂದ್ರೆ ನಮ್ಗೆ ಏನೂ ಗೊತ್ತಿಲ್ಲ, ಗುರ್ತಿಲ್ಲಾರ್ದ ಸಮುದಾಯಗಳನ್ನ ನಮ್ಮನ್ನ ಹಿಂದೆ ತುಳಿತಾ ಇದ್ದಾರೆ. ಅದಕ್ಕೆ ಇವತ್ತು ನ್ಯೂಸ್ ನಮ್ಮ karnataka ರಾಜ್ಯದೊಳಗ ಯಾವ ನಮ್ಮ ಕಾಂತರಾಜ್ ಅವರು ಬರ್ದಿರುವಂತ ವರದಿ ಒಳಗ ಏನ್ ಬರ್ದಾರಪ್ಪ ಅಂತ ಕೇಳಿದ್ರೆ, ಯಾವ ಜಾತಿ ಗಣತಿಯನ್ನ ಮಾಡಿ ಆ ಜಾತಿ ಗಣತಿ ಒಳಗ ಯಾರು ಹಿಂದುಳಿದ ಶೋಷಿತ ಸಮುದಾಯದವ್ರು ಅದಾರಲ್ಲ, ಅವ್ರಿಗೆ ಕೂಡ ನಮ್ಮ karnataka ಸರ್ಕಾರದಿಂದ ಯಾವ ಎಲ್ಲಾ ತರ ಒಂದು ಆ ತಹಸೀಲ್ದಾರ್ ಹಿಡ್ಕೊಂಡು ಒಂದು ಎಂ ಎಲ್ ಎ ಹಿಡ್ಕೊಂಡು ಒಂದು ಸಣ್ಣ ಕೆಲಸದವರಿಗೂ ಕೂಡ ಎಲ್ಲರೂ ನಮ್ಮ ಸಮಾಜ ಶೋಷಿತ ಸಮುದಾಯದೊಳಗೂ ಕೂಡ ಆ ಎಂ ಎಲ್ ಎಗಳು ಎಂ ಪಿಗಳು ಆಗ್ಬೇಕು.
ಎಂ ಎಲ್ ಎ ಇಂದ ನ್ಯಾಯ.
ಯಾಕಂತ ಕೇಳಿದ್ರೆ ನಾವು ಶೋಷಿತ ಸಮುದಾಯದ ನಾವೇನು ಸಣ್ಣವರ ತಿಳಿಸಿ ನಮ್ಮ ಹಿಂದೆ ತುಳಿಯುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಯಾಕಂತ ಕೇಳಿದ್ರೆ ಹೆಂಗಪ್ಪ ಅಂದ್ರೆ ಈ ಸತ ನಮ್ಮ ಹಾಲಿನ ಸಮಾಜದವ್ರು ಬೆಳೆದ್ರಪ್ಪ ಅಂದ್ರ ಇನ್ನು ನಮಗ್ ಹಿಂದೆ ಹಾಕಿ ಅವ್ರು ಮುಂದೆ ಹೋಗ್ತಾರ. ಅದಕ್ಕೆ ಇವರಿಗೆ ಬೆಳಗುರಬಾರ್ದ ತಿಳಿಸಿದ್ರೆ ನಮ್ಮ ಮುಂದುವರೆದ ಸಮಾಜದವ್ರು ನಮ್ಮನ್ನ ಹಿಂದೆ ತುಳಿತಾ ಇದ್ದಾರೆ. ಕಾಂತರಾಜ್ ಅವರು ಬರೆದಿರುವಂತ ವರದಿ ಒಳಗ ಯಾರು ಇದಕ್ಕೆ ವಿರೋಧ ಮಾಡ್ತಾರೆ ಅವ್ರಿಗೆ ನಾವು ನಮ್ಮ ಮಕ್ಕಳು ಮೊಮ್ಮಕ್ಕಳು ಹಿಡ್ಕೊಂಡು ಅವ್ರಿಗೆ ನಾವು ಹೇಳಿ ಹೋಗ್ತೇವೆ. ಅವ್ರು ಯಾರು ನಮಗೆ ನಮ್ಮ ಜಾತಿ ಗಣತಿ ವಿರೋಧ ಮಾಡ್ತಾರೆ ಅವ್ರ ವಿರುದ್ಧ ನಾವು ಹೋರಾಟ ಮಾಡ್ತೇವೆ. ಎಲ್ಲರಿಗೂ ಕೂಡ karnataka ರಾಜ್ಯದೊಳಗ ಶೋಷಿತ ಸಮುದಾಯ ಜಾಗೃತದೊಳಗ ಶೋಷಿತ ಸಮುದಾಯಕ್ಕೆ ಗೌರ್ಮೆಂಟ್ ದಿಂದ ಕೂಡ ಅನುದಾನಗಳನ್ನು ಸಿಗಬೇಕು. ಅದೇ ಒಂದು ನಮ್ಮ ಹೋರಾಟ ಐತಿ. ಅದಕ್ಕೆ ನಾವು ಇಲ್ಲಿಗೆ ವಿಜಯಪುರ ಜಿಲ್ಲೆಯಿಂದ ಇಲ್ಲಿ ಬಂದಿದ್ದೀವಿ ಸರ್.
siddaramaiah ಕೆಲಸ ನೋಡಿದ್ರೆ ಏನ್ ಅನ್ಸತ್ ನಿಮ್ಗೆ? ಚೆನ್ನಾಗ್ ಮಾಡ್ತಿದಾರ, ಚಾಲೂ ಮಾಡ್ತಿದಾರ?
ನಮ್ಮ karnataka ರಾಜ್ಯದ ಇವತ್ತು ನಿಮಿಷ ಆ ಸನ್ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಜನರ ಪರವಾಗಿ, ಬಡರ ಬಡವರ ಪರವಾಗಿ ಒಳ್ಳೆಯ ಕಾರ್ಯಕ್ರಮವನ್ನು ತಂದಿದ್ದಾರೆ ಅವರು. ಹೆಂಗ ಯಾವ ಕೇಳಿದ್ರ ಇವತ್ ನಿಮಿಷ ಒಂದ ದೊಡ್ಡ ಮಟ್ಟದ ಹಿಡ್ಕೊಂಡು ಸಣ್ಣ ಮಟ್ಟದ ಹೆಣ್ಣು ಮಕ್ಕಳಿಗೂ ಕೂಡ ಬಸ್ ಅನ್ನ ಫ್ರೀ ಆಗಿ ಮಾಡಿದ್ದಾರೆ. ಮತ್ತೆ ಅದೇ ರೀತಿ ಪ್ರತಿ ಒಂದು ಮನೆಯೂ ಕೂಡ ಬಡವರ ಮನೆ ಹಿಡ್ಕೊಂಡು ಶ್ರೀಮಂತರಿ ಅಂದ್ರೆ ಎಲ್ಲರಿಗೆ ಸರಿ ಸಮಾನವಾಗಿ ನೋಡುವಂತ ಒಂದ ನಮ್ಮ siddaramaiah ಸರ್ಕಾರದವರು ಮಾಡಿದ್ದಾರೆ. ಆದ್ರೂ ಕೂಡ ಮುಂದಿನ ದಿನಮಾನಗಳು ಕೂಡ ಇನ್ನೂವರೆಗೂ ಇನ್ನೂ ಅವ್ರು ಮಾಡಿದ್ರು ಕೂಡ ಏನಾಗ್ಯದಪ್ಪ ಅಂತ ಕೇಳಿದ್ರ, ಈಗ ಒಂದು ಸಣ್ಣ ಉದಾಹರಣೆ ಹೇಳ್ಬೇಕಪ್ಪ ಅಂದ್ರೆ ಒಬ್ಬ ಊರಿಗೊಬ್ಬ ಮುಖಂಡ ಇರ್ತಾನ. ಊರಿಗೊಬ್ಬ ಮುಖಂಡಕ್ಕ ಮುಖಂಡನಿಗೆ ಆ ಗೌರ್ಮೆಂಟ್ ದಿಂದ ನಿಮ್ ಊರಿಗೆ ಎಲ್ಲರಿಗೆ ಹಂಚಪ್ಪ ಅಂತ ಹೇಳಿ ಮುಖಂಡನಿಗೆ ಕೊಟ್ರು ಅಂದ್ರ ಅವ ಏನ್ ಮಾಡ್ತಾನ, ಬಾರನೇ ಭಾಗ ತನ್ನ ಕಿಸೆಗೆ ಹಾಕೊಂಡು ಚಾರನೇ ಭಾಗ ಊರನ ಮಂದಿ ಕೊಡಾಕತ್ತಾನ. ಆ ಪ್ರಕಾರ ಮುಂದೆ ಆಗ್ಬಾರ್ದು. ಗೌರ್ಮೆಂಟ್ ಕೊಟ್ಟಿರುವಂತ ಪ್ರತಿಯೊಂದು ಅನುದಾನ ಕೂಡ ಸಹಾಯ ಸವಲತ್ತುಗಳು ಕೂಡ ಪ್ರತಿಯೊಂದು ಮನೆ ಮನೆಗೂ ಮುಟ್ಬೇಕು ಅನ್ನುವಂಥದ್ದೇ ನಮ್ದು ಒಂದು ಹೋರಾಟ ಐತಿ ಸರ್. ಒಂದ್ ವೇಳೆ ಇದು ಜಾತಿ ಗಣತಿ ಹೋರಾಟ ಕಾಂತರಾಜರು ಬರೆದಿರುವಂತ ವರದಿ ಆ ಜಾಗರಣೆ ಬರ್ಲಿಕ್ಕಪ್ಪ ಅಂತಂದ್ರೆ ನಾವು ನಮ್ಮ ಮಕ್ಕಳ ಮೊಮ್ಮಕ್ಕಳಿಗೆ ಕೂಡ ಹೇಳಿ ಹೋಗ್ತೇವೆ, ಇದು ಜಾತಿ ಗಣತಿ ಹೋರಾಟ ಆಗೇ ಬೇಕು ಅಂತ ಹೇಳಿ ನಾವು ಹೋರಾಟ ಮಾಡಿ ನಮ್ ಮಾಡ್ಬೇಕು, ಮಾಡೋಣ ಅಂತ ನಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಕೂಡ ನಾವು ಹೇಳಿ ಹೋಗ್ತೇವೆ ಸರ್.
ವಿರೋಧಿಸೋರ್ಗು
ಇದನ್ನ ಯಾರು ಮತ್ತೆ ಇದನ್ನ ಜಾತಿ ಗಣತಿ ವಿರೋಧ ಮಾಡ್ತಾರಲ್ಲ ಮುಂದುವರೆದ ವರ್ಗದವರು, ಆ ವಿರೋಧ ವಿ- ಮಾಡೋರಿಗೆ ಕೂಡ ನಾವು ಅವರಿಗೆ ಹೊಳ್ಳಿ ವಿರೋಧ ನಾವು ಮಾಡ್ಬೇಕಾಗ್ಯದ್ರಿ. ಯಾಕಪ್ಪ ಅದಕ್ಕೆ ನಾವು ಹಿಂದುಳಿದ ಸಮಾಜದವರು, ಶೋಷಿತ ಸಮಾಜದವರು ಕೂಡ ಅವ್ರಿಗೆ ಅವ್ ಯಾಕಂದ್ರೆ ಅವ್ರದ್ದು ಹೊಟ್ಟೆದ, ಅವರು ಮನುಷ್ಯತ್ವದ, ಅವರು ಮನುಷ್ಯರದ್ರ ಅವ್ರಿಗೆ ಕೂಡ ಆ ಯಾಕಂದ್ರೆ ಅವರು ಸ್ವಲ್ಪ ಓದ್ಬೇಕು, ಅವ್ರ ಮಕ್ಕಳು ವಿದ್ಯಾವಂತರಾಗಬೇಕು, ಡಾಕ್ಟರ್ ಇಂಜಿನಿಯರ್ಗಳು ತಹಸೀಲ್ದಾರ್ಗಳಾಗಬೇಕು, ಅವರು ಶಿಕ್ಷಣದೊಳಗ ರಾಜಕೀಯದೊಳಗ ಮುಂದೆ ಬರ್ಬೇಕಪ್ಪ ಅಂದ್ರೆ ಶೋಷಿತ ಸಮುದಾಯದವರು ಅವರು ಕೂಡ ಎಲ್ಲಾ ತರದಿಂದ ಮುಂದೆ ಬರ್ಬೇಕು. ಮುಂದೆ ಬಂದಾಗ ಮಾತ್ರ ಶೋಷಿತ ಸಮುದಾಯದವರು ಕೂಡ ಜಾಗೃತರಾಗ್ತಾರೆ. ಅವ್ರಿಗೂ ಕೂಡ ಎಲ್ಲರಿಗೂ ನಮ್ಮ ಇಡೀ karnataka ರಾಜ್ಯದೊಳಗ ಎಲ್ಲಾರು ಕೂಡ ಸರಿ ಸಮಾನರಂತೆ ಕಾಣ್ಲಕ್ ಆಗ್ತೈತೆ ಅನ್ನುವಂತ ಮಾತನ್ನ ತಮ್ಮನಿಗೆ ಹೇಳ್ತೀನಿ ಸರ್.
Thank you.